ಚೆನ್ನಮ್ಮನ ಉತ್ಸವದಲ್ಲಿ ಕುರ್ಚಿಗಳನ್ನ ಮುರಿದಿರೋ ಕಾರಣ ಇರ್ಬೋದು, ಆಗಿರ್ತಕ್ಕಂಥ ಎರಡು ಮೂರು attempt murder case, 307 ಕೇಸ್ಗಳಲ್ಲಿ ನಿಮ್ಮೂರಿನ ಹುಡುಗರು ಭಾಗಿಯಾಗಿದ್ದಾಗಿರ್ಬೋದು. ಗಣಪತಿ ಮೆರವಣಿಗೆಯಲ್ಲಿ ಚೆನ್ನಮ್ಮ ಕೂಟದಾಗ ದಾಟಿ ಹೋಗುವ ಹೊತ್ನ್ಯಾಗ ನೀವು ಮಜ್ಗಾರ ಅರಸಿಯವ್ರಿಗೆ ಆಯ್ತು, ಆ ಕಡೆ ಸಕ್ಕರೆಗೇರಿ ಓಣೆಯವ್ರಿಗೆ ಆಯ್ತು, ಅವ್ರು ಕೂಡ ನಿಮ್ದು ಕಾಂಪಿಟೇಷನ್ ಆಗಿರ್ಬೋದು. ಈ ಕಾರಣಗಳಿಗಾಗಿ ಸ್ವಲ್ಪ ಹೆಸರು ಮಾಡಿದಿರಿ. ಅದ್ರ ಜೊತೆ ಪಂಚಾಯತಿ ಇಲೆಕ್ಷನ್ ಆಗಿರ್ಬೋದು, ಹೌದಿಲ್ಲ? ಆ ಕಾರಣಕ್ಕಾಗಿ ವಿಶೇಷವಾಗಿ ಗಣಪತಿ ಹಬ್ಬ ನಡೆದ್ರಾಗ ಐದನೇ ದಿವಸ ಮುಗ್ದತಿ, ಈಗ ಆರನೇ ದಿವಸ, ಇನ್ನು 4 ದಿವಸ ಗಣಪತಿ ವಿಸರ್ಜನೆ ಐತಿ. ಆ ಸಂದರ್ಭದಾಗ ನಿಮ್ಮ ಊರಿಗೆ ಬಂದು ಮತ್ತೊಂದ್ಸರಿ ಮೀಟಿಂಗ್ ಮಾಡುವಂತ ಅವಶ್ಯಕತೆ ಬಿದ್ದಿದೆ. ಏನಪ್ಪಾ ಯಾಕ ಅಂತಂದ್ರ, ನಿಮ್ಮ ಊರೊಳಗನ ಏನೈತಿ, ಕೆರೆ ಐತಿ. ಆದ್ರೂ ನೀವೆಲ್ಲರೂ ವಿಸರ್ಜನೆಗೆ ಆನೆಹೊಂಡಕ ಮತ್ತು ಸಕ್ಕರೆಗೇರಿಗೆ ಬರ್ತೀರಿ. ಎಷ್ಟು ಗಣಪತಿ ಅದಾವ ಇಲ್ಲಿ ನಿಚ್ಚಣಿಕೆ ಒಳಗ? ಆರು. ಆರು 11 ಇದ್ರಾಗ 9 ದಿವಸದ ಎಷ್ಟು? ಮೂರು. 11, 11ನೇದು ಮೂರು. ಎಲ್ಲಾನು ಅಲ್ಲೇ ಹೋಗವ? ಒಂದಷ್ಟು ಯಾವ ಇಲ್ಲಿ ಹೋಗ್ತಾವ, ಯಾವ ಅಲ್ಲಿ ಬರ್ತಾವ? ಈಗ ನಮ್ಗ ಕರೆಕ್ಟ್ ಆಗಿ ಹೇಳ್ಬೇಕ. ಇದು ಫೈನಲ್ ರೀ. ಇವತ್ತು ಬಂದು ಏನ್ ನಿರ್ಧಾರ ಮಾಡ್ತೀವಲ್ಲ, ಇವತ್ತು ನಿರ್ಧಾರ ಮಾಡಿದ್ದನ್ನ ನಂತರ ಮತ್ತೆ ಬದಲಿ ಮಾಡಬೇಡ್ರಿ. ಆರು ಗಣಪತಿ ಮಂಡಳದವ್ರು ಹೇಳ್ಬೇಕ್ರಿ, ಎಲ್ಲಿ ವಿಸರ್ಜನೆ ಮಾಡ್ತೀರಿ ಅಂತೇಳಿ. ಹೋದ ವರ್ಷ ನೀರಿಲ್ಲ ಅಂತೇಳಿ ಎಲ್ಲರೂ ಆನೆ ಹೊಂಡಕ್ಕೆ ಬಂದಿದ್ರಿ. ಈ ಬರಗಾಲ ಇತ್ತು, ಮಳೆ ಇದ್ದಲ್ಲ. ಈ ವರ್ಷ ಎಲ್ಲಿ ಬರ್ತೀರಿ ಅನ್ನೋದನ್ನ ಈಗ ಹೇಳ್ಬೇಕು. ಅದ ರೂಟನ್ನ ಫೈನಲ್, ಮತ್ತ ಆಮೇಲೆ ಬದಲಿ ಮಾಡಂಗಿಲ್ಲ. ಉಮೇಶ್ ಹೇಳ್ಬೇಕು. ಏನಿದೆ ಹೇಳ್ರಿ. ಯಾವ ಓಣಿ ನಿಮ್ದು? ಹೊರಗಡೆ ಆನೆ ಹೊಂಡಕ್ಕೆ ಬರ್ತೀರಿ. ಆಯ್ತು. ಉಳಿದದ್ದು ಇನ್ನ ಇಲ್ಲ. ದೊಡ್ಡೋಣಿ ಆನೆ ಹೊಂಡ. ಆನೆ ಹೊಂಡ ಮೂರು. ದೊಡ್ಡೋಣಿ ಹೊಂಡ. ಏ, ನಡು ಮಾತಾಡಬೇಡ ಇಲ್ಲಿ. ಆನೆ ಹೊಂಡ. ಆಮೇಲಪ್ಪ.
ಆಮೇಲೆ ಮಾತಾಡ್ತೀನಿ. ವಿಸರ್ಜನೆ ವಿಷಯ ಪ್ರಸ್ತಾಪ ಆಯ್ತಲ್ಲ, ಈಗ ವಿಸರ್ಜನೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಡಪ್ಪ, ನನಗೆ ಗೊತ್ತಿದ್ದೆ, ನನಗೆ ತಿಳಿದಟ್ಟು ನಾ ಹೇಳಿ. ಯಾಕಂದ್ರೆ ನಮ್ಮ ಊರು ಹಳ್ಳಿಗಳು, ನಮ್ಮ ಊರು ದೇವರು ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವೆಲ್ಲ ಗಣನೆಗೆ ತಗೊಳ್ತಿರ್ತಾರೆ ಊರು ಹಿರಿಯರು. ವ್ಯವಸ್ಥೆ ಇಲ್ಲ, ಅವಕಾಶ ಇಲ್ಲ, ಏನೂ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಎಲ್ಲೋ ಹೋಗ್ತಾರೆ. ಮತ್ತೆ ಇಲ್ಲಿ ಅಷ್ಟು ದೊಡ್ಡ ಕೆರೆ ಐತಿ ಅಂತ ಅನ್ನುವಾಗ ನೀವು ಕೂತ್ ಮಾತಾಡ್ರಿ, ಕೂತ್ ಮಾತಾಡ್ರಿ, ಒಂದ್ಸರಿ ಡಿಸಿಷನ್ ತಗೊಳ್ರಿ. ಒಂದ್ಸರಿ ತಗೊಂಡು ಸಂಪ್ರದಾಯ ಮಾಡಿದ್ರೆ ಇವತ್ತು ನೀವು ಮಾಡ್ತೀರಿ, ನಾಳೆ ಮುಂದೆಲ್ಲ ನೀವು ಸಣ್ಣವ್ರು ಮಾಡ್ತಾರೆ, ಮಕ್ಕಳು ಮಾಡ್ಕೊಂತ ಹೋಗ್ತಾರೆ, ಸಣ್ಣ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂತ ಹೋಗ್ತಾರೆ. ಅದೊಂದು ಒಳ್ಳೆ ಪದ್ಧತಿ ಶುರುವಾಗ್ತದೆ. ಈ ಕಿರಿಕಿರಿ ತಪ್ಪುತ್ತಲ್ಲ. ಈಗ ನೋಡ್ರಿ, ಇವ್ರು ಹೇಳಿದ್ರು ಇಷ್ಟೊತ್ತು ಏನೇನೋ ಕೇಸ್ಗಳು ಹಿಂದಾಗಿದಾವ, ಹಿಂಗಾಗಿದಾವ, ಸುಮ್ಮನೆ ಊರಿಗೆ ಕಳಂಕ ಅಲ್ಲವಲ್ಲ, ಇರಬಾರ್ದು. ಅವುಗಳೆಲ್ಲ ಯಾಕೆ ಆಸ್ಪದ ಕೊಡ್ತೀರಿ? ಇಲ್ಲೆಲ್ಲ ನೀಟಾಗಿ ಸಿಸ್ಟಮೆಟಿಕ್ ಆಗಿ ಏನ್ ಮಾಡ್ರಿ, ನಿಮ್ಮ ಊರಾಗ ಮಾಡ್ರಿ, ಬೇಕಾದಂಗೆ ವಿಜೃಂಭಣೆಯಿಂದ ಎಲ್ಲ ಮಾಡ್ರಿ. ಇದನ್ನ ತೀರ್ಮಾನ ಮಾಡಿಕೊಡ್ರಿ. ಈಗ ಫಸ್ಟ್ ಇದು ಸಭೆ ಮುಗಿಲಿ, ಸಭೆ ಮುಗಿದ ಮೇಲೆ ಒಂದ್ 5ರಿಂದ 10 ನಿಮಿಷ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣಂತೆ. ಅದಕ್ಕಿಂತ ಮುಂಚೆ ಇನ್ನೂ ಏನೈತೆ ಮುಂದಿಂದ ಅವರು ಕಂಟಿನ್ಯೂ ಮಾಡ್ತಾರೆ. ಅವ್ರು ಮಾತಾಡಿದ್ಮೇಲೆ ನಾನು ಮಾತಾಡ್ತೀನಿ.
ಈಗ ಸಾಹೇಬರು, ನಾವು ಈ ನಿರ್ಧಾರವನ್ನ ಏನ ವಿಸರ್ಜನೆ ಮಾಡುವಂತ ನಿರ್ಧಾರವನ್ನ ಆಯ್ತಪ್ಪ, ನಿಮ್ಮ ಊರಿನ ಎಲ್ಲಾ ಜನ ಹೆಣ್ಮಕ್ಳು, ಸಣ್ಣ ಮಕ್ಕಳು, ದೊಡ್ಡವರು ಸೇರ್ಕೊಂಡ ನೀವು ವಿಸರ್ಜನೆ ಮಾಡಾಕ ಕೆರಿ ತನಕ ಬರೋರಿದ್ರ ಏನೂ ತೊಂದರೆ ಆಗ್ತಿರ್ಲಿಲ್ಲ. ನೀವು ನಿಮ್ಮ ಊರ ಅಗಸಿ ದಾಟಿದ ಅವ್ರಲ್ಲಿ ಒಂದು ಜಗಳ ಮಾಡಿ ಬೇರೆದವ್ರ ಕೂಡ ಜಗಳ ಮಾಡೋಕ್ಕಿಂತ ನಿಮ್ಮ ಊರಾಗಿನ ಮಕ್ಕಳು, ದೊಡ್ಡವರು, ಹೆಣ್ಮಕ್ಳು ಎಲ್ಲಾರು ಸೇರ್ಕೊಂಡು ನೋಡಿ ಇನ್ನೊಂದ್ ಅರ್ಧ ತಾಸು ಹೆಚ್ಚಿಗೆ ಮೆರವಣಿಗೆ ಮಾಡಿ ಖುಷಿ ಪಡೋನಲ್ಲ. ಖಾಲಿ ರೋಡ್ನಾಗ ಯಾಕೆ ತಗೊಂಡು ಹೋಗಿ ಬೇರೆ ಊರದವ್ರು ಕೂಡ ಜಗಳ ಮಾಡಿ ಮಾಡೋಕ್ಕಿಂತ ಇದಾಗಬೇಕು. ಇದಕ್ಕ ತಾವೆಲ್ಲರೂ ಒಂದು ಒಳ್ಳೆ ಮನಸ್ಲೆ ಮಡಿವಾಳಜ್ಜನ ಮಠದಾಗ ಕುತ್ಕೊಂಡ ಒಳ್ಳೆ ನಿರ್ಧಾರ ಮಾಡಿದ್ರಿ ಅಂದ್ರ ನಮ್ಮ ಊರಿನ ಗಣಪತಿ ಹಬ್ಬ ಈ ವರ್ಷ ಬಹಳ ಶಾಂತಿಯುತವಾಗಿ ಆಕತಿ. ನೀವೆಲ್ಲರೂ ಹಿರಿಯರು ಈಗ ಏನ್ ಸೇರಿದ್ರಿ, ಯುವಕರು ಏನ್ ಸೇರಿದ್ರಿ, ನೀವು ನಿರ್ಧಾರ ಮಾಡಿದ್ರ ಬಗ್ಗೆ ಅದು ಯಾವಾಗಲೂ ಶಾಶ್ವತವಾಗಿ ಉಳಿದು ಬಿಡ್ತೈತಿ. ಇಷ್ಟ ಹೇಳ್ತಾ ಇನ್ನ ಗಣಪತಿ ಹಬ್ಬದಾಗ ಡಿಜೆ ಸಲುವಾಗಿ ಎಲ್ಲರೂ ನಾ ಮುಂದ್ ನೀ ಮುಂದ್ ಅಂತೇಳಿ ಹೆಚ್ಚಿಗೆ ಸೌಂಡ್ ಇಟ್ಟ ಅಶ್ಲೀಲ ಹಾಡುಗಳನ್ನ ಹಚ್ಚೋದನ್ನು ಮಾಡ್ತೀರಿ. ಈ ಸರಿ ಕಷ್ಟಪಟ್ಟು ಹಂಗೋ ಹಿಂಗೋ ಮಾಡಿ ಅನುಮತಿ ತಗೊಂಡ್ರಿ ಎಲ್ಲರೂ. ಯಾರೋ ಒಂದು ಒಬ್ಬರೇ ಯಾರು ತಗೊಂಡಿರ್ಲಿಕ್ಕಿಲ್ಲ. ಎಷ್ಟು ಮಂದಿ ತಗೊಂಡ್ರಪ್ಪ ವಿಶಾಲಿ ಅವರು? ಆರಕ್ಕಾರು ತಗೊಂಡ್ರೆ, ಆರಕ್ಕಾರು ತಗೊಂಡಾರ. ಹಾಡು ಹಚ್ಚೋ ಸಲುವಾಗಿ ನಿನ್ನೆ ಕೂಡ ಒಂದು ಗಣಪತಿ ಅವರು ರಾತ್ರಿ ನಾವು 10ಕ್ಕೆ ಮುಗಿಸ್ರಿಪ್ಪ ಅಂತ ಹೇಳಿದ್ರು 12 ತನಕ ಮಾಡಿದ್ರು. 12 ತನಕ ಮಾಡಿದ್ರು ನಾವು 11ಕ್ಕೆ ಅವ್ರದ್ದು ಬಂದು ಸೌಂಡ್ ಬಂದ್ ಮಾಡಿಸಿದ್ವಿ. ಅವ್ರ ಮನೆ ಸೇರ್ಕೊಂಡಾಗ 12 ಆತು. ಎಲ್ಲಾ ಹಳ್ಳಿಯವ್ರು 9ಕ್ಕಂದ್ರೆ ಕ್ಲೋಸ್ ಮಾಡಿದ್ದಾರೆ. ನಿಮ್ಮದು ಹಂಗ ಆಗ್ಬೇಕು. ನೀವೇನ್ ಮಾಡ್ತೀರಿ ಗೊತ್ತನ, ಅಲ್ಲಿಗೆ ಬಂದಾಗ ಇನ್ನು ಅವ್ರು ಎಬ್ಸಿಲ್ರಿ, ಅವ್ರ ಮುಂದೆ ಹೋಗ್ಲಿ, ಅವ್ರ ಹಿಂದೆ ನಾವು ಬರ್ತೀವಿ ಅಂತೀವಿ. ಇಲ್ಲ ನೀವು ಮುಂದೆ ಹೋಗ್ಬೇಕಂತ ಮಾಡಿರ್ತೀರಾ, ಅವ್ರಾಗ ಜನ ಜಾಸ್ತಿ ಸೇರಿರ್ತಾರ, ನೀವು ಸೈಡ್ ಹೋಗಾಕ ಅವ್ರ ಬಂಪರ್ ಅಂತೀರ ಅದಕ್ಕೆ, ಅದಕ್ಕೆ ಹಚ್ಚಿನ ಹಿಂಗ ಗುಂಡೆ ಹಚ್ಚಿ ಹಂಗ ಹಿಂದಕ್ಕೆ ದೂಕ್ಸೋದು, ನಾವು ಮುಂದೆ ಹೋಗ್ರಿ ಅಂತೀವಿ, ಅವ್ರು ಹಿಂದಕ್ಕೆ ದೂಕ್ಸೋದು. ಹಂಗ ಮಾಡ್ಬೇಡ್ರಿ. ಹಂಗ ಮಾಡಿದ್ರೆ ನಾವೇನು ಮಾಡಂಗಿಲ್ಲಪ್ಪ, ಅವತ್ತು ಸುಮ್ಮನೆ ವಿಡಿಯೋ ಮಾಡ್ಕೋತೀವಿ, ಒಂದ್ ಕೇಸ್ ಮಾಡ್ತೀವಿ. ಕೇಸ್ ಮಾಡಿಸ್ಕೊಂಡು ಗಣಪತಿ ಹಬ್ಬದಾಗ ಕೇಸ್ ಹಾಕೊಂಡು ಈಗ ಬೇರೆ ಬೇರೆ ಊರಾಗ ಏನೇನಾಗಿದೆ ಗೊತ್ತೈತಿ. ಗಣಪತಿ ಹಬ್ಬದಾಗ ಕೇಸ್ ಆದ್ರ ಸಣ್ಣದಾಯ್ತು ದೊಡ್ಡ ಕೇಸ್ ಆಗತ್ರಿ, ಗೊತ್ತಿಲ್ಲ ನಿಮ್ಗೆ ಅದ್ರ ಬಗ್ಗೆ. ಅಂತಂದ್ರೆ ದಯವಿಟ್ಟು ಮಾಡಿಸ್ಕೊಳಕ್ ಹೋಗ್ಬೇಡ್ರಿ. ಇಷ್ಟು ಹೇಳ್ತಾ ತಮ್ಮ ಸಲಹೆ ಸೂಚನೆಗಳು, ತಮ್ದು ಏನಾರ ಸಂದೇಹಗಳಿದ್ರ ಅಥವಾ ಏನಾದ್ರು ಬೇಡಿಕೆಗಳಿದ್ರ ಎದ್ದು ನಿಂತು ತಾವು ಅದನ್ನ ತಮ್ಮ ಬೇಡಿಕೆಯನ್ನು ಇಡಬೇಕಂತ ಹೇಳಿ. ಮತ್ತ ಮಧ್ಯಾಹ್ನ 2ಕ್ಕೆ ಚಾಲು ಮಾಡ್ರಿ. ನೀವೇನ್ ಮಾಡ್ತೀರಿ, ಎಷ್ಟೊತ್ತಾದ್ರೂ ಗಣಪತಿ ಎದ್ದಿರಂಗಿಲ್ಲ, ಏನು ಮಂಟಪದಿಂದ ಟ್ರ್ಯಾಕ್ಟರ್ ಹೇರಿರಂಗಿಲ್ಲ, ಟ್ರ್ಯಾಕ್ಟರ್ ಹೇರಿರಂಗಿಲ್ಲ. ಹೋದ ವರ್ಷ ಒಂದು ಗಣಪತಿ ಇದ್ರವ್ರು ಕಟ್ಟಿದ್ರ, ಏನ ಡಿಜೆ ಕಟ್ಟಿದ್ರ, ಅನುಮತಿ ಇದ್ದಾಗ ದಾಟುವ ಹೊತ್ನ್ಯಾಗ ಆ ವೈರ್ ತಗೊಂಡು ಮ್ಯಾಲೆ ಎಬ್ಸೋದು ಅಥವಾ ಬಾಜುಕ ಹಂಚಿಗೆ ಹತ್ತತಿ ಅಂತೇಳಿ ಈ ಕಡೆ ಹೊಡಿ ಆ ಕಡೆ ಹೊಡಿ ಅಂತ ಮಾಡೋದು.
ಸಕ್ಕರೆಗೆರೆಯಾಗ ಓಡ್ಸಾಡಿದ್ವಿ ಅವನು ಅಲ್ಲಿ ಆನೆಮಠಕ್ಕೆ ಹೋಗೋ ದಾರ್ಯಾಗ. ಯಾರೋ ಹಂಗ್ ಮಾಡಿದ್ರೆ ನಾವು ಸುಮ್ಮನೆ ಈ ಸರಿ ಹೋದ್ ಸರಿ ನೋಡಿ ಹೇಳಿವಪ್ಪ, ಈ ಸರಿ ಹಂಗ್ ಮಾಡೋದಿಲ್ಲಪ್ಪ, ಕೇಸು ಮಾಡ್ತೀವಿ ನಾವು. ಯಾರು ತಕರಾರು ಮಾಡ್ತಾರ? ಈಗ ಎಲ್ಲರೂ ಶಾಂತ ಕೂತೀರಿ, ಮಡಿವಾಳದ ಗುಡಿಗೆ ಬಂದಿರಿ, ಕುಡ್ದಿಲ್ಲ ಯಾರು, ಚಲೋ ಕೂತೀರಿ. ಅವತ್ತು ನಿಮ್ಮನ್ನ ಬಿಟ್ಟು ಬೇರೆ ಮಂದಿ ಬಂದಿರ್ತೈತಿ, ಅವ ಗಣಪತಿಗೆ ಸಂಬಂಧ ಇರಂಗಿಲ್ಲ. ಅವ ಬಂದ ಯಾಕ್ರಿ ಸಾಹೇಬ್ರ, ಅವ ತನ್ನ ಲೋಕದಾಗ ಮಾತಾಡ್ತಾನ, ತನ್ನ ತನ್ನ ಭಾಷೆ ಒಳಗ ಮಾತಾಡ್ತಾನ. ನೀವು ಗಣಪತಿ ಇಟ್ಟವ್ರು, ನೀವು ಉಸ್ತುವಾರಿ ನೋಡ್ಕೊಂಡವ್ರು, ನೀವು ಯಾರು ಇರಂಗಿಲ್ಲ ಅಲ್ಲಿ. ನೀವು ಇರ್ಬೇಕು. ಯಾರು ಮಂಡಳದವ್ರು ಯಾರು ಇಲ್ಲ, ಗಣಪತಿ ಮಂಡಳದವ್ರು ಯಾರು ಇಲ್ಲ. ಏನ್ 8-10 ಜನ ನಿಮ್ಮ ಹೆಸರು ಬರೆದು ಕೊಟ್ಟಿಲ್ಲ ನಾವು ಮಂಡಳದವ್ರು ಅಂತೇಳಿ. ಅವತ್ತು ನೀವು ಮುಂದೆ ನಿಂತ್ಕೊಂಡ ನಿಮ್ಮ ಗಣಪತಿನ ಸರಳವಾಗಿ ದಾಟಿಸ್ಕೊಂಡು ಹೋಗುವಂಥದ್ದು ವಿಚಾರವನ್ನು ನೀವು ಇಟ್ಕೋಬೇಕಿಲ್ಲ. ನೀವ ಲೀಡರ್ಸ್ ಅಲ್ಲಿ ಕಣ್ಣಿಗೆ ಕಾಣ್ಲಾರ್ದಂಗೆ ನೀವು ದೂರ ಹೋಗ್ಬಿಟ್ರಿ ಅಂದ್ರೆ ಯಾರೋ ಸಂಬಂಧ ಇಲ್ಲದ ವ್ಯಕ್ತಿ ಬಂದು ಅಲ್ಲಿ ಕುಡ್ದು ಗಲಾಟೆಯನ್ನು ಮಾಡ್ತಾನೆ. ಅವ್ನು ಗಲಾಟೆ ಮಾಡ್ಬೇಕಂತ ಬಂದಿರಂಗಿಲ್ಲ, ಅವ್ನು ಕುಡ್ದು ಅಥವಾ ಏನಾರ ಬೇಡಿಕೆಗಳಿದ್ರ ಎದ್ದು ನಿಂತು ಮಂಡನೆ ಮಾಡಿದ್ರ ಮುಂದೆ ಅದಕ್ಕೆ ನಮ್ಮ CPI ಸಾಹೇಬರು ನಮ್ಮ ಇಲಾಖೆಯ ನೀತಿ ನಿಯಮಗಳೇನಿದಾವ ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿಶದವಾಗಿ ಅದನ್ನು ತಮ್ಮ ಮುಂದೆ ಇಡ್ತಾರಂತ ಹೇಳ್ತಾ, ಗಣಪತಿ ವಿಸರ್ಜನೆಯನ್ನ ಇನ್ನೊಂದ್ಸರಿ ರಿಕ್ವೆಸ್ಟ್, ನಿಮ್ಮ ಊರಿನೊಳಗ ವಿಸರ್ಜನೆ ಮಾಡ್ಕೊಂಡ್ರ ಅಲ್ಲಿ ಏನ್ ಕೆರೆ ಹತ್ರ ತೊಂದರೆ ಇತ್ತಂದ್ರ ಪಂಚಾಯತಿಯವರು ನಾವು ಸೇರ್ಕೊಂಡು ಅದನ್ನ ಬಂದು ವೀಕ್ಷಣೆ ಮಾಡಿ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ಮಾಡ್ತೀವಿ. ಇಲ್ಲೇ ಆಗುವಂಗ ಮಾಡ್ರಿ ಅಂತ ಹೇಳಿ ಹೇಳ್ತಾ ಈ ಸಭೆಗೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೇಳ್ತಾ ಶ್ರೀಪೀಠದ ಪರಮ ಪೂಜ್ಯ ಮಡಿವಾಳ ಶಿವಯೋಗಿಗಳನ್ನು ಬೃಹನ್ಮಠದಲ್ಲಿ ನೆನೆಸುತ್ತಾ ವಿಘ್ನ ನಿವಾರಕನಾಗಿ ನಮ್ಮೂರಿಗೆ ಬಂದಿರತಕ್ಕಂಥ ಗಜಾನನ ಉತ್ಸವದ ಸಂಭ್ರಮದಲ್ಲಿ ನಾವು ನೀವೆಲ್ಲ ಇದ್ದೇವೆ. ಆ ಕಾರ್ಯವನ್ನು ಅತಿ ಅಚ್ಚುಕಟ್ಟಾಗಿ ಆಯಾ ಓಣಿಯೊಳಗೆ ಡೆಕೋರೇಷನ್ ಮಾಡಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ವಿಘ್ನಗಳನ್ನು ನಿವಾರಣೆ ಮಾಡಲಿ ಅಂತ ತಿಳ್ಕೊಂಡ ಆ ದೇವರನ್ನು ನಾವು ಪೂಜಿಸ್ತೇವೆ. ಮೊದಲ ಒಂದಿಪ್ಪ ಗಣಪ ಅಂತ ಹೇಳ್ತೇವೆ. ವಿಘ್ನಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಗಜಾನನಿಗದ. ಶಿಕ್ಷಣಕ್ಕೆ ಅಧಿದೇವತೆ ಆಗಿರ್ತಕ್ಕಂಥ ಸರಸ್ವತಿ ಮಾತೆ ಇದ್ದಾಳೆ. ಹಾಗೆ ಈ ಶ್ರೀಪೀಠದ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರಿ ಮಹಾಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದೊಳಗ ಇಲಾಖೆಯ ಮುಖ್ಯಸ್ಥರು ಬಂದ ಇಷ್ಟು ತಿಳುವಳಿಕೆಯನ್ನು ಹೇಳಿ, ನಾನು ಜಾತ್ರೆಯೊಳಗೆ ಕಾರ್ಡ್ ಕೊಡಕ್ಕೆ ಹೋಗಿರ್ತೇನೆ ಇಲಾಖೆಗೆ, KEB ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕಂದಾಯ ಇರ್ಬೋದು, ನಮ್ಮ ಜೊತೆಗೆ ಬಂದ ನಮ್ಮೂರಿನವರಿಗೆ ಒಳ್ಳೆಯ ತಿಳುವಳಿಕೆಯನ್ನು ಹೇಳಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡೋಣ ಅಂತಕ್ಕಂಥ ಮನವಿಯನ್ನು ಸಾರ್ವಜನಿಕರು ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಶ್ರೀಪೀಠಕ್ಕೆ ಶ್ರೀ ಮಡಿವಾಳೇಶ್ವರ ಸನ್ನಿಧಾನಕ್ಕೆ ಆಗಮಿಸಿರ್ತಕ್ಕಂಥ ಪ್ರವೀಣ್ ಸರ್ ಅವರನ್ನ, CPI ಸಾಹೇಬರನ್ನ ನಮ್ಮೂರಿನ ಪರವಾಗಿ ಮೊದಲು ಅವರನ್ನ ಸ್ವಾಗತ ಮಾಡಿಕೊಳ್ಳೋಣ. ಇಷ್ಟು ತಿಳುವಳಿಕೆಯನ್ನ ಪ್ರವೀಣ್ ಸರ್ ಅವರು ಟೀಚರ್ ಆಗಿ ಕೆಲಸ ಮಾಡಿದಾರೆ, ಅವ್ರ ತಂದೆಯವರು ಕೂಡ ಟೀಚರ್ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೇನೆ. ಇಷ್ಟು ಸಮಾಧಾನದಿಂದ ಇಲಾಖೆಯಿಂದ ಬಂದ ನಮಗೆ ತಿಳುವಳಿಕೆ ಹೇಳಿ ನಮ್ಮನ್ನ ಜಾಗೃತಿ ಮಾಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಮ್ಮ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡೋಣ ಅಂತ ಹೇಳಿ ಒಂದು ವಿಷಯವನ್ನು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ವಿಚಾರಗಳು ಮನುಷ್ಯನನ್ನ ಉನ್ನತ ಮಟ್ಟಕ್ಕೆ ಒಯ್ಬೇಕು. ಆ ಕಾರ್ಯದಿಂದ ಈ ಊರಿಗೆ, ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಆಗಿರ್ಬೇಕು. ಅಂಥ ಕಾರ್ಯಗಳನ್ನು ಹಮ್ಮಿಕೊಂಡ ಮಕ್ಕಳಿಗಿರ್ಬೋದು, ಸಾರ್ವಜನಿಕರಿರ್ಬೋದು, ರೈತರಿಗಿರ್ಬೋದು, ಹಾಗೆಯೇ ಒಂದು ಸರ್ಕಾರಿ ಇಲಾಖೆಗಿರ್ಬೋದು, ಸಮಾಜಕ್ಕಿರ್ಬೋದು, ಆ ಕಾರ್ಯಗಳು ಏನಾದರೂ ಮಾದರಿ ಆಗ್ಬೇಕು ನಮಗೆ. ಅಂಥ ಒಂದು ಕಾರ್ಯವನ್ನು ಮಾಡುವಂಥ ಒಂದು ಸತ್ ಸಂಪ್ರದಾಯವನ್ನು, ಪಂಕ್ತಿಯನ್ನು ಇವತ್ತು ಅವರು ಬಿತ್ತಿದ್ದಾರೆ ಇಲ್ಲಿ. ಅದನ್ನು ನಾವೆಲ್ಲ ಜೀವನದೊಳಗೆ ಅಳವಡಿಸಿಕೊಂಡ ಈ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮಗಳಿಂದ ಗಲಾಟೆಗಳು ಆಗಬಾರ್ದು. ಯಾಕಂದ್ರೆ ಒಂದು ಆಧ್ಯಾತ್ಮಿಕ ತತ್ವವನ್ನು ಹೊಂದಿರತಕ್ಕಂಥ ಭಾರತ ದೇಶದೊಳಗೆ ಗುರುವಿಗೆ ಒಂದು ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದೇವೆ. ವೈಜ್ಞಾನಿಕ ತಂತ್ರಜ್ಞಾನಗಳು ಇಲ್ಲದೇ ಇದ್ದಾಗ ನಮ್ಮ ಸೌರವ್ಯೂಹದೊಳಗೆ ಗುರುಗ್ರಹ ದೊಡ್ಡದಂತ ಹೇಳಿ ಬಿಂಬಿಸಿದ್ದಾರೆ ನಮ್ಮೆಲ್ಲ ವಿಜ್ಞಾನಿಗಳು, ಋಷಿಮುನಿಗಳು. ಗುರುವಿಗೆ ಒಂದು ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಹರ ಮುನಿದರು ಗುರು ಕಾಯುವನು ಅಂತಕ್ಕಂಥ ಮಾತನ್ನು ಹೇಳಿದಾರ. ನಮ್ಮ ಶ್ರೇಷ್ಠ ಗುರು ಪರಂಪರೆ ಭಾಳದ ಇಲ್ಲಿ. ರಾಧಾಕೃಷ್ಣನಿದ್ದಾವ ವಿದೇಶಕ್ಕೆ ಶಿಕ್ಷಣವನ್ನು ಕಲ್ಸಾಕ್ ಹೋಗಿದ್ದ, ಇನ್ನು ಉಳಿಕಿದವರು ಕಲಿಯಾಕ ಹೋಗಿದ್ರು. ಆತನಿಗೆ ಪ್ರಪ್ರಥಮವಾಗಿ ಭಾರತ ರತ್ನ ಪ್ರಶಸ್ತಿ ಬಂತು, CV ರಾಮನಿಗೂ ಬಂತು, ಬಾಬು ರಾಜೇಂದ್ರ ಪ್ರಸಾದ್ಗೆ ಬಂತು. ಭಾರತದಿಂದ ವಿದೇಶಕ್ಕೆ ಕಲಿಸಿ ಹೋಗಿರ್ತಕ್ಕಂಥ ಶ್ರೇಷ್ಠ ತತ್ವಜ್ಞಾನಿ ಯಾರು ರಾಧಾಕೃಷ್ಣನಿಗೆ ಭಾರತ ರತ್ನ ಪ್ರಶಸ್ತಿ ದೊರಕಿದ. ಅಂತ ಒಂದು ಒಳ್ಳೆಯ ಸಂಪ್ರದಾಯ ನಮ್ಮ ದೇಶದೊಳಗೆ ಎಲ್ಲರೂ ಭಾವೈಕ್ಯದಿಂದ ಬದುಕುವಂಥ ಒಂದು ವ್ಯವಸ್ಥೆ ಅದ. ಪ್ರಥಮ ನಮ್ಮ ಕಾನೂನು ಯಾವ್ದಾರ ಸಂವಿಧಾನ, ಭಾರತದ ಸಂವಿಧಾನಕ್ಕೆ ಅಷ್ಟು ಬೆಲೆ ಅದ. ಆ ಸಂವಿಧಾನವನ್ನು ರಚನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಗಳನ್ನು ಹಿಂದಿನವರು ಅನುಭವಿಸಿದಾರ. ಆ ಇವತ್ತು ಆ ಪ್ರಥಮ ಕಾನೂನನ್ನು ನಾವು ಪೂಜಿಸ್ತೀವಿ. ಆ ಕಾನೂನನ್ನು ಬರೆದವ್ರು ಅಂತಂದ್ರೆ BR Ambedkar. ಶಾಲೆಯೊಳಗೆ ಅವನ್ನ ಸೇರಿಸ್ಕೊತಿರ್ಲಿಲ್ಲ, ಶಾಲೆಯೊಳಗೆ ಅವಂಗ ಕಲಿಯಾಕ ಸೇರಿಸ್ಕೊಂಡಿಲ್ಲ, ಅಸ್ಪೃಶ್ಯತೆ ಅಂತ ಇತ್ತು. ಅವಾಗ ಸನಾತನ ಧರ್ಮದ ಒಂದು ಪ್ರಾಬಲ್ಯ ಇತ್ತು. ಆದರೂ ಕೂಡ ಆತ ಕಲಿತ 14 ಭಾಷೆಯನ್ನು ಕಲಿತ ವಿದೇಶಿಯೊಳಗೆ ಹೋಗಿ ಭಾರತ ಸಂವಿಧಾನವನ್ನು ರಚನೆ ಮಾಡಿದಾರೆ. ಅದನ್ನು ನಮ್ಮ ಪಾರ್ಲಿಮೆಂಟ್ ಒಳಗದ ಪ್ರಥಮವಾಗಿ ನಮ್ಮ ಸಂವಿಧಾನಕ್ಕೆ ನಾವು ತಲೆಬಾಗಿ ಸಂವಿಧಾನದ ಆಶಯಗಳಿಗೆ ಒತ್ತು ಕೊಟ್ಟು ಇವತ್ತು ಮಕ್ಕಳಿಗೆ ಕೂಡ ನಾವು ಸಂವಿಧಾನದ ಬಗ್ಗೆ ಹೇಳ್ತೇವೆ. ಸಂವಿಧಾನ ಅಭಿಯಾನ ಅಂತದ, ಸಂವಿಧಾನ ಓದು ಅಂತದ. ಅದನ್ನೆಲ್ಲ ಪ್ರತಿಯೊಬ್ಬ ನಾಗರಿಕರು ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ನೇತಾಜಿ ಸುಭಾಷ್ ಚಂದ್ರ ಇರ್ಬೋದು, ಬಾಲಗಂಗಾಧರ್ ತಿಲಕ್. ಮೊಟ್ಟ ಮೊದಲನೇದಾಗಿ ಬಾಲಗಂಗಾಧರ್ ತಿಲಕ ಈ ಗಣಪತಿ ಹಬ್ಬವನ್ನು ಜಾರಿಗೆ ತಂದಿರತಕ್ಕಂಥ ಕೀರ್ತಿ ಬಾಲಗಂಗಾಧರ್ ತಿಲಕ್. ಯಾಕಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಕ, ಬ್ರಿಟಿಷರ ವಿರುದ್ಧ ನಾವೆಲ್ಲ ಕೂಡಿ ಸಂಘಟನೆ ಆಗಾಕ ಈ ಗಣಪತಿಯನ್ನ ಹಬ್ಬವನ್ನು ಜಾರಿಗೆ ತಂದ. ನಮ್ಮ ಭಾರತದ ದೇಶದನ್ನ ಗುಲಾಮರಂತೆ ಕಾಣುವಂಥ ಸ್ಥಿತಿಯೊಳಗೆ ಮೊದಲ ಈ ಹಬ್ಬವನ್ನು ಜಾರಿಗೆ ತಂದವ ಬಾಲಗಂಗಾಧರ್ ತಿಲಕ. ಇದು ಒಟ್ಟುಗೂಡಿಸುವಂಥ ಹಬ್ಬ, ಇದು ನಾವೆಲ್ಲರೂ ಸೇರಿ ಆಚರಿಸುವಂಥ ಹಬ್ಬ. ಅದಕ್ಕೆ ಇದರೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಸರ್ ಹೇಳಿದಂಗೆ ನಮ್ಮ ದೇವರನ್ನ ನಮ್ಮ ಕಸ್ಟಡಿಯೊಳಗೆ, ನಮ್ಮ ಅಂಡರೊಳಗೆ ದೇವರಿಗೆ ಮೊರೆ ಇಟ್ಟು ನಮ್ಮ ಸ್ಥಳದೊಳಗೆ ನಾವು ಅದನ್ನು ವಿಸರ್ಜನೆ ಮಾಡಿ ಒಳ್ಳೇದಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯದ. ಊರಾರೆಲ್ಲರೂ ಕೂಡಿ ಅಷ್ಟು ಗಣಪತಿ ತಂಡಗಳು ಕೂಡಿನ ಅಷ್ಟು ಒಟ್ಟಿಗೆ ಮೆರವಣಿಗೆ ಮಾಡಿ ನಮ್ಮ ಕೆರೆ ಒಳಗನೆ ಚೆಲ್ಲಿದ್ರೆ ಅದಕ್ಕೂ ಇನ್ನೂ ಮೆರಗು ಬರ್ತದೆ. ಎಲ್ಲರೂ ಮೆರವಣಿಗೆ ತಂದಿರ್ತಾರೆ, ಎಲ್ಲರೂ ಏನೇನು ತಂದಿರ್ತಾರೆ, ಒಟ್ಟಿಗೆ ಮಾಡಿ ಬೇರೆ ಬೇರೆ ಕಡೆಯಿಂದ ಅದಕ್ಕೆ ಚಿಣಕೋಲ ಆಟ ಇರ್ಬೋದು, ಪದ ಅನ್ನೋರು ಇರ್ಬೋದು, ಅಂಥವ್ರು ಕರ್ಸಿದ್ರೆ ಊರಾಗ ಮೆರವಣಿಗೆ ಮಾಡಿದ್ರೆ ಜನ ನೋಡ್ತಾರೆ. ಅದನ್ನ ಹಗಲಿ ಮಾಡಿದ್ರೆ ನಮ್ಮ ಮನೆಯ ಮಕ್ಕಳು, ನಮ್ಮ ಮನೆಯ ಹೆಣ್ಮಕ್ಳು ಅಥವಾ ಊರಿಂದ ಬಂದವರು ಆ ಪ್ರದರ್ಶನವನ್ನು ಮಾಡ್ರಿ. ಇದೊಂದು ಪ್ರದರ್ಶನ ಆ್ಯಕ್ಚುಲಿ ನಮ್ಮ ಊರೊಳಗೆ ನಮ್ಮ ಪ್ರತಿಭೆಗಳನ್ನು ನಾವ ಮತ್ತೊಮ್ಮೆ ಅಲ್ಲಿ ಪ್ರಚಾರ ಮಾಡಿದಂಗೆ ಅದ. ಇದಕ್ಕೆ ಇಲಾಖೆಯ ಪೊಲೀಸ್ ಇಲಾಖೆಯವರು, ಆರಕ್ಷಕ ಠಾಣೆಯವರು ನಮ್ಮ ಊರಿಗೆ ಬಂದ ನಮಗೆ ತಿಳುವಳಿಕೆ ಹೇಳಿ ನಮ್ಮ ಜೊತೆ ಕೈ ಜೋಡಿಸ್ರಿ, ಸಹಕಾರ ಕೊಟ್ರಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದಾರೆ. ನಿಚ್ಚಣಿಕೆ ಗ್ರಾಮಸ್ಥರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ, ಪೂಜ್ಯರ ಪರವಾಗಿ ಮೊಟ್ಟ ಮೊದಲನೇದಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಅನಿಸಿಕೆಗಳು ಈ ರೀತಿ ಅದಾವ. ಇದು ಜಾರಿಗೆ ಬರುವಂಗೆ ಪ್ರಯತ್ನ ಮಾಡೋಣ.
ಅವ್ರಿಗೆ ಕೂಡ.
ಎಲ್ಲ ಮಾಡ್ಬೇಕು ವಿಡಿಯೋ.
ಎಲ್ಲ ಬೇಕ್ರಿ ನೀವು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ನಿಚ್ಚಣಿಕೆ ಗ್ರಾಮದ ಗಣೇಶೋತ್ಸವದ ವಿಸರ್ಜನಾ ಹಿನ್ನೆಲೆಯಲ್ಲಿ ಈ ದಿನ ಕರೆದಿರ್ತಕ್ಕಂಥ ಈ ಒಂದು ಸಭೆಗೆ ಪೂಜ್ಯ ಶ್ರೀ ಮಡಿವಾಳೇಶ್ವರ ಮಠದಲ್ಲಿ ಈ ಒಂದು ಸ್ಥಾನವನ್ನು ವಹಿಸಿಕೊಟ್ಟಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆಯ ಮೇಲಿರುವಂಥ PSI ರವರೇ ಹಾಗೂ ನಿಚ್ಚಣಿಕೆ ಗ್ರಾಮದ ಎಲ್ಲ ಹಿರಿಯರೇ, ಯುವಕರೇ, ಗಣೇಶ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ತಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಒಂದು ಸಭೆ ಆಗಿ ಹೋಗಿದೆ, ಸಭೆ ಆಗಿದೆ. ಬಹುಶಃ ನಾವು ಯಾವ ಊರಾಗ ಎರಡನೇ ಸಭೆ ಮಾಡಿಲ್ಲ. ನಿಚ್ಚಣಿಕೆಗೆ ಎರಡನೇ ಸಭೆ ಮಾಡಕ್ಕೆ ಬಂದ್ವಿ. ಅವಾಗ ಅವ್ರು ಅಷ್ಟೇ ಬಂದಿದ್ರು, ಈಗ ನಾನು ಕೂಡ ಬಂದೆ. ಯಾಕೆ ಬರಬೇಕಾಗಿತ್ತು ಅನ್ನೋದಕ್ಕೆ ಅವ್ರು PSI ಅವರು ಆಲ್ರೆಡಿ ಹೇಳಿಬಿಟ್ರು ಈಗ ಯಾಕೆ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿ. ಪೊಲೀಸರು ವಿಶೇಷವಾಗಿ ಪೂರ್ಣ ಶಾಂತವಾಗಿ ಎಲ್ಲ ಚೆನ್ನಾಗಿದ್ರು ಬರ್ತೀವಿ. ಪೂರ ಹದಗೆಟ್ಟು ಇನ್ನೇನಪ್ಪ ಇದೇನು ಸರಿಪಡಿಸಲಾರಂಥ ಸ್ಥಿತಿ ಇದ್ದಾಗಲೂ ನಾವು ಬರ್ತೀವಿ. ನಮ್ಮ ಡ್ಯೂಟಿನೇ ಅದು, ಹೌದಾ? ಸರಿ ಇದ್ದಾಗ ನಮಸ್ಕಾರಪ್ಪ, ಎಲ್ಲ ಚೆನ್ನಾಗಿ ಮಾಡಿದ್ರಿ, ಒಳ್ಳೇದಾಯ್ತು, ನಿಮ್ಮೂರ ಹೆಮ್ಮೆ ಇದು, ಭಾಳ ಖುಷಿ ಆಯಿತು ಅಂತೇಳಿ ಎಲ್ಲ ಚೆನ್ನಾಗಿದ್ದಾಗ ಒಂದು ಧನ್ಯವಾದ ಹೇಳಕ್ ಬರ್ತೀವಿ. ಎಲ್ಲ ಅದನ್ನ ಕೆಡಿಸ್ಕೊಂಡು ಏನೇನೋ ಮಾಡಿದಾಗ ಆ ಮಗ ಎಲ್ಲಿದ್ದಾನು, ಈ ಮಗ ಎಲ್ಲಿದ್ದಾನು, ಇಮೇಲಿದ್ದಾನು, ಈ ವಿಡಿಯೋದವ ಎಲ್ಲಿದ್ದಾನು, ಇಮೇಲಿದ್ದಾನು, ಇವನ ಹೆಸರೇನ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೋಗಿದಾನು, ಯಾವ ಬೀಗರ ಮನೆಯಾಗದಾನು, ಅದನ್ನ ಕೇಳಕ್ ಬರ್ತೀವಿ, ಹೌದಲ್ಲ? ಇದರಲ್ಲಿ ಯಾವ್ದು ಬೆಟ್ರು, ಯಾವ ಆಯ್ಕೆ ಬೆಟ್ರು? ಇದರಲ್ಲಿ ಆರಾಮಾಗಿ ಎಲ್ಲ ಶಾಂತ ರೀತಿಯಿಂದ ಇದ್ದು ನಾವು ಬಂದು ಏನಪ್ಪ ಎಷ್ಟು ಚೆನ್ನಾಗಿ ಮಾಡಿದ್ರಿ ಅಂತ ನಮಗೊಂದು ಖುಷಿ. ಯಾರೋ ನಿಮ್ಮ ಹಿರಿಯರು ಯಾರೋ ಒಂದು ಕಪ್ ಚಾ ತಂದು ಕೊಟ್ರು ಕುಡ್ದು ಆರಾಮಾಗಿ ಕುಂತು ಮಾತಾಡಿ, ಉಭಯ ಕುಶಲೋಪರಿ ಮಾತಾಡಿ ಹೋಗಿಬಿಡ್ತೀವಿ. ಇದ ಒಳ್ಳೇದಲ್ಲ. ನಾವು ನಮ್ಮ ದಂಡು ಗಾಳಿ ತೊಗೊಂಡು ಬಂದು ನಿಮ್ಮನ್ನು ಹುಡುಕಾಡಿ ಆ ಕೇಸ್ ಹಾಕಿ ಇದೆಲ್ಲ ಬೇಡವಾದ ವಿಷಯ. ಮತ್ತೆ ಗಣಪತಿ ವಿಸರ್ಜನೆಗೆ ಸಂಬಂಧಪಟ್ಟಂಗೆ ಎಲ್ಲ ತಿಳುವಳಿಕೆ ಎಲ್ಲರಿಗೂ ಗೊತ್ತೈತಿ. ಯಾರಿಗೆ ಗೊತ್ತಿಲ್ಲ? ಮೆರವಣಿಗೆ ಎಷ್ಟು ಎಷ್ಟು ಗಂಟೆವರೆಗೆ ಮಾಡಬೇಕು ಅಂತ ಯಾರಿಗೆ ಗೊತ್ತಿಲ್ಲ?
ಎಲ್ಲರಿಗೂ ಗೊತ್ತಿದೆಯಲ್ಲ? ಎಲ್ಲರಿಗೂ ಗೊತ್ತಿದೆ. ಮತ್ತೆ ಡಿಜೆ ಎಷ್ಟು ಹಚ್ಚಬೇಕು ಅನ್ನೋದು ಎಲ್ಲರಿಗೂ ಗೊತ್ತತ್ತೆ. ಯಾವ ರೀತಿ ಶಾಂತವಾಗಿ ಮಾಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತತ್ತೆ. ಆದ್ರೂ ಕೂಡ ನಾವು ಪದೇ ಪದೇ ಯಾಕೆ ಹೇಳಕ್ ಬರ್ತೀವಿ? ಮನುಷ್ಯ ಈ ಕಡೆಯಿಂದ ಕೇಳಿ ಈ ಕಡೆ ಬಿಟ್ಟು ಬಿಡ್ತಿರ್ತೀವಿ ನಾವು, ಈ ಕಡೆಯಿಂದ ಕೇಳಿ ಈ ಕಡೆ ಬಿಡ್ತಿರ್ತೀವಿ. ಆ ಒಂದು ಕಾರಣದಿಂದ ಸ್ವಲ್ಪ ಎಚ್ಚರ ಎಚ್ಚರ ವಹಿಸ್ಬೇಕಾಗ್ತದೆ. ಇಲ್ಲ ನಾವೇ ನಿಮಗೆ ಬಂದು ಪದೇ ಪದೇ ಹೇಳಿ ತಿಳಿ ಹೇಳುವಂತ ನಮ್ಗೇನ್ ಕೆಲಸಪ್ಪ? ನಮ್ದೇನಿದ್ರು ನೋಡ, ಪರ್ಮಿಷನ್ ಕೊಟ್ಟಿವಿ, 2 ಬಾಕ್ಸ್ ಇಟ್ಕೋಬೇಕು, 10 ಗಂಟೆವರೆಗೆ ಅಷ್ಟೇ ಮಾಡಬೇಕು, ಗಲಾಟೆ ವಗೈರೆ ಮಾಡುವಂಗಿಲ್ಲ. ಯಾವ 10 ಗಂಟೆ ಮೇಲೆ ಯಾರು ಮಾಡ್ತಾರೆ, ಯಾವ ಮಂಡಳಿಯವ್ರು ಮಾಡ್ತಾರೆ, ಬಡ ಬಡ ಒಂದು ವಿಡಿಯೋ ಮಾಡ್ಕೊತೀವಿ. ವಿಡಿಯೋ ಮಾಡ್ಕೊಂಡು ಹೋಗಿ ಕೇಸ್ ರಿಜಿಸ್ಟರ್ ಮಾಡಿ. ಪೊಲೀಸರು ಮೊದಲಿನಂಗೇನಿಲ್ಲ ಈಗ. ಮೊದಲೆಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ ಹೆಂಗ್, ಪೊಲೀಸ್ ಕೇಸ್ ಅಂದ್ರೆ ಯಾವಾಗ ಅವ್ನು ಹಿಡ್ಕೊಂಡು ಹೋಗಿ ಒಂದ್ 2 ದಿವಸ ಸ್ಟೇಷನ್ ಕುಂಡ್ರಿಸಿ ಮುಕ್ಳಿ ಮೇಲೆ ಒದ್ದು ಎಲ್ಲ ಮಾಡಿದಾಗ ಏ ನನ್ನ ಮೇಲೆ ಕೇಸ್ ಆಗೈತೆ ಅಂತಿತ್ತು. ಆ ಕಾಲ ಹೋಯ್ತು, ಎಲ್ಲ ಕಾನೂನುಗಳು ಚೇಂಜ್ ಆಗಿದಾವೆ. ಬರೇ ನಾವು ಒಂದು ತಗೊಂಡು ಹೋಗ್ತೀವಿ, ನಾವೇನು ಕಾರಣ ನಾವು ಆ ಸಾಕ್ಷಿ ತಗೊಂಡು ಹೋಗ್ತೀವಿ, ಪೆನ್ನು ಪೇಪರ್ ಒಂದು FIR register ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡಿ ಕೋರ್ಟಿಗೆ ಕೊಡ್ತೀವಿ ಚಾರ್ಜ್ ಶೀಟು. 6 ತಿಂಗಳ ನಂತರ ನಿಮ್ಮ ಮನೆಗೆ ಸಮನ್ಸು ವಾರಂಟ್ಗಳು ಬರ್ತವೆ. ಇದೀಗಿಂದು ನಾವ್ಯಾಕೆ ಮೈ ನೋವು ಮಾಡ್ಕೋಬೇಕು? ಬಟ್ ಅದನ್ನ ನಾವು ಯಾಕೆ ಮಾಡಕ್ ಹೋಗೋದಿಲ್ಲ? ಅದನ್ನ ಮಾಡ್ಬೋದಲ್ಲ, ನಾವ್ಯಾಕೆ ಪದೇ ಪದೇ ಬಂದು ನಿಮ್ ತಿಳುವಳಿಕೆ ಹೇಳಬೇಕು? ಅಂದ್ರೆ ನಾವು ನಮ್ದು ನಾಗರಿಕ ಪೊಲೀಸ್, ನಾವು ಸಿವಿಲ್ ಪೊಲೀಸ್, ನಾವು ಅಂದ್ರೆ ನಿರಂತರವಾಗಿ ನಿಮ್ಮ ಜೊತೆ ಒಡನಾಟದಲ್ಲಿ ಇರುವಂತವ್ರು ನಾವು. ನಮ್ಮ ಜನಕ್ಕೆ ತೊಂದರೆ ಆಗಬಾರ್ದು, ಸಾಧ್ಯ ಆದಷ್ಟು ತಿಳಿಸೇ ಹೇಳೋನು, ಸರಿ ಹೋಗ್ತಾರೆ ಎನ್ನುವಂತ ಒಂದು ಆಶಾಭಾವನೆಯಲ್ಲಿ ನಾವು ಪದೇ ಪದೇ ಹೇಳ್ತಿರ್ತೀವಿ. ಮತ್ತು ಇದನ್ನೂ ಇಷ್ಟು ಹೇಳಿ ನಾವು ಕೇಳದೆ ಇದ್ದಾಗ ಅನಿವಾರ್ಯ, ನಾವೇನ್ ಮಾಡೋಕ್ಕಾಗ್ತದೆ? ಹೌದಾ? ಮಾಡಿದ್ದನ್ನು ಮಾರಾಯ, ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಹೇಳುವಂಥದ್ದು ಏನಪ್ಪ, ನಿಮ್ಮಲ್ಲಿ ನಿಮಗೆ ಒಂದು ಸಲಹೆ ಅಂತಂದ್ರೆ, ಏನು ನಾವು ಕೊಟ್ಟಿರ್ತಕ್ಕಂಥ ಟೈಮು ಯಾವ ರೀತಿ ಮಾಡಬೇಕು. ಮತ್ತೆ 10 ಗಂಟೆ ನೋಡಪ್ಪ, ಏನೋ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಏನೋ ಒಂದು ಆಯ್ತು ಸರ್ ಅಂತ ಏನೋ ಇದನ್ನ ಮಾಡ್ತಾರೆ. ನಾವು ವಿಸರ್ಜನೆಗೆ ಟೈಮ್ ಫಿಕ್ಸ್ ಮಾಡಿದೀವಿ, ಹೌದಾ? 10 ಗಂಟೆ ಒಳಗಡೆ ವಿಸರ್ಜನೆ ಮಾಡ್ಬೇಕಂತ ಹೇಳಿದೀವಿ. ನೀವು ಮೆರವಣಿಗೆ ಪ್ರಾರಂಭ ಮಾಡಕ್ಕೆ ಟೈಮ್ ಹಾಕಿದೀವಿ ನಾವು? ಟೈಮ್ ಹಾಕಿದೀವಾ? ಮೆರವಣಿಗೆ ಎಷ್ಟು ಗಂಟೆಗೆ ಪ್ರಾರಂಭ ಮಾಡ್ಬೇಕಂತ ಹಾಕಿದೀವಾ? ಇಲ್ಲ. ನಿಮಗ್ ಟೈಮ್ ನೋಡಪ್ಪ, ನಾವು ಅಷ್ಟು ಗಟ್ಟಿದೀವಿ, ನಮ್ಮ ಮುಂಗಾಲ ಮೊಣಕಾಲು ಗಟ್ಟಿದಾವು, ನಮಗಟ್ಟು ತಾಕತ್ತಂದ್ರೆ ನೀನು 2 ಗಂಟೆಗೆ ಎಬ್ಬಿಸಿ ಕುಣಿ ಮಾರಾಯ, ನಿನ್ಗೆ ಯಾರು ಬೇಡ ಅಂತಾರೆ? 2 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಕುಣಿ ಮೆರವಣಿಗೆ ಮಾಡು.
ಅದನ್ನು ಮಾಡೋದಿಲ್ಲ ನಾವು. ರಾತ್ರಿ 10 ಗಂಟೆಗೆ ಟೈಮ್ ಕೊಟ್ಟಿರ್ತೀವಿ. ನೀವು ರಾತ್ರಿ 8, 8:30 ಆದ್ರೂ ಆ ಟ್ರ್ಯಾಕ್ಟರ್ ಹುಡುಕಾಡ್ತಿರ್ತಾನು. ಟ್ರ್ಯಾಕ್ಟರ್ ಆಗ ತಂದು ನಿಲ್ಲಿಸಿ, ನೀವು ಎಲ್ಲ ತಂದು ತೊಳ್ಕೊಂಡು ಅಲ್ಲಿ ಬಂದು ನಿಂತು ಈ ಮಂಡಳಿ ಆಗ ಸವಾಲ್ ಮಾಡ, ಅದನ್ನ ಮಾಡ, ಇದನ್ನ ಮಾಡ ಅಂತ ಹೇಳಿ, ಅವನ್ ಕರಿ ಇವನ್ ಕರಿ, ಅಲ್ಲಿ ಪರ್ಪರಿ ಕಟ್, ಪರ್ದೆ ಕಟ್ ಅಂತ ಹೇಳಿ ಆಗ ಕಟ್ಟಿ, ಇವು ಗಣಪತಿ ನಾಲ್ಕು ಮಂದಿ ಬಂದು ಎಬಸುವಷ್ಟರಲ್ಲಿ 9, 9:30 ಆಗಿರ್ತತಿ. ಇನ್ನೇ ನೀವು ಹಂಗ ಆಗರ್ಕ ಒಂದನೇ ಹಾಡು ಎರಡನೇ ಹಾಡು ಶುರು ಆಗ್ಬಿಡ್ಕ ನಮ್ಮ ಪೊಲೀಸರು ಬಂದೇ ಟೈಮ್ ಆಯ್ತು ನಡಿ ಅಂತ. ಏನ್ರಿ ಸರ್, ಈಗ ಚಾಲು ಆಗಿದ್ದು ನಮ್ಮದಂತ. ತಪ್ಪು ಯಾರ್ದು? ತಪ್ಪು ಯಾರ್ದಪ್ಪ? ಅಲ್ಲ ಮಾರಾಯ, ಎಲ್ಲ ಇಷ್ಟೆಲ್ಲ ಹೇಳಿದ ಮೇಲೆ ಒಂದು ಟೈಮ್ ಮತ್ತೆ ಇಷ್ಟೆಲ್ಲ ಕೊಟ್ಟಿದ್ದು ಒಂದು ಕಾನೂನಿಗೆ ಬೆಲೆ ಬೇಕಲ್ಲ. ಸುಮ್ಮನೆ ಮತ್ತೆ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡೋದು ಯಾಕೆ ಬೇಕು? ಮತ್ತೆ ನಿಮ್ ತಿಳಿದಂಗೆ ಮಾಡ್ತಿದ್ರಿ, ನಾವ್ಯಾಕೆ ಇರಬೇಕು? ರೂಲ್ಸ್ ರೆಗ್ಯುಲೇಷನ್ಸ್ ಯಾಕೆ ಇರಬೇಕು? ಮತ್ತೆ ಪರ್ಮಿಷನ್ ಯಾಕೆ ತಗೊಳಕಿರ್ಬೇಕು? ಹೌದಿಲ್ಲ? ಇದೆಲ್ಲ ಇರಲೇಬಾರ್ದಾಗಿತ್ತಲ್ಲ. ಆದ ಕಾರಣ ಕೊಟ್ಟಿದ್ದೀವಿ ಅಂತಂದ್ರೆ, ಈ ನೆಲದಲ್ಲಿ ನಾವು ಇದೀವಿ ಅಂತಂದ್ರೆ ಇದ್ರ ಕಾನೂನನ್ನು ನಾವು ಪಾಲನೆ ಮಾಡಲೇಬೇಕು. ಮತ್ತೆ ಸೌಂಡ್ ಬಾಕ್ಸು, ಸಿಕ್ಕಾಪಟ್ಟೆ ಸೌಂಡ್ ಬಾಕ್ಸ್ಗಳನ್ನ, ಏನದು, ಹ್ಞೂ, DJ, ಆ DJ ತರ್ತೀರಿಪ್ಪ.
DJ.
ಅವ್ನು ಯಾರೋ DJ, ಅವ್ನ್ದು ಏನೂ ಇರುವುದಿಲ್ಲ. ಅವ್ನು ಬಾಕ್ಸ್ ಹತ್ರ ತನಗೆ ಒಂದು ಗಾಡಿಯಾಗ ಹಾಕೊಂಡ್ ಬರ್ತಾನು. ಟ್ಯಾಕ್ಟ್ರು ನಿಂದ, ಕರೆಂಟು ನಿಂದ, ಡೀಸೆಲು ನಿಂದ, ಒಂದು ಲ್ಯಾಪ್ಟಾಪು.
ಡೀಸೆಲ್.
ಸುಮ್ಮನೆ ಹಂಗೆ ಹಿಂಗೆ ನಾಲ್ಕು ಬಟ್ ಅಗಳಾಡ್ಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ, ಅದು ಯಾವುದೋ ಸೌಂಡ್, ಅದು ಹಾಡು ಗೊತ್ತಾಗೋದಿಲ್ಲ, ಸುಡುಗಾಡು ಏನೂ ಗೊತ್ತಾಗೋದಿಲ್ಲ. ಅದ್ರಾಗ ಹತ್ತಿಕ್ತಾನು. ಹತ್ತಿಕ್ಕೊಂಡು ನೀವು ಆ ಸೌಂಡ್ ಕೊಟ್ಟು ಸಿಕ್ಕಾಪಟ್ಟೆ ನಿಮ್ಮನ್ನು ಕುಣಿಸೆ ಬಡ ಬಡ ಎಲ್ಲ ಮುಗಿಸಿ ಹೋಗುವಾಗ ಕೊಟ್ಟು ರೊಕ್ಕ ಅಂತ ಇಸ್ಕೊಂಡು ಹೋಗ್ತಾನೆ.
ರೊಕ್ಕ 50,000 ತೊಗೊಂಡು ಅಡ್ವಾನ್ಸ್ ರೊಕ್ಕ ಕೊಟ್ಟು ರೊಕ್ಕ.
ನಿಂದು ಗಣಪತಿ ವಿಸರ್ಜನೆ ಆದ್ರೂ ನಿಂದು ಲೆಕ್ಕ ಹೊಂದಾಣಿಕೆ ಆಗೋದಿಲ್ಲ, ಮತ್ತು ಕೊರತೆನೇ ಬರ್ತೈತೆ ಅದು. ಏ ಮತ್ತಿಟ್ಟು ಕಡಿಮೆ ಆಗಿದಾವ ಕೊಡ್ರಲಿ ಅಂತ ನಿಂದು. ಅದಕ್ಕೆ ಇದೆಲ್ಲ ಯಾಕೆ ಬೇಕಪ್ಪ? ಬೇಡ. ಇದೇ ಹೇಳಿ ನೋಡಿ ನಿಮ್ಮ ಊರವ್ರು ಯಾರು ಮಾತ್ರ ಒಳ್ಳೆ ಯಾವಾರ ಜನಪದ ನೃತ್ಯಗಳನ್ನ, ಏನು ಡೋಲು, ಏನು ಬೇಕಾದಷ್ಟು ಜಾಂಜು ಎಲ್ಲ ಇದಾವೆ. ಒಂದು ಜಾಂಜ್ ತರಿಸಿದ್ರೆ ಅಥವಾ ಒಂದು ಯಾವ್ದಾರೆ ಸಾಂಪ್ರದಾಯಿಕ ಒಂದು ನೀವು ಬಾರ್ಸಾವ್ರನ್ನ
ಸರ್, ನಮಸ್ಕಾರ
ಕರೆಸಿದ್ರೆ ಎಷ್ಟು ಮಿನಿಮಮ್ 10 ಜನ ಇರ್ತಾರೆ ಅದ್ರಾಗ.
ಸರ್.
10 ಜನ ಅಂದ್ರೆ 10 ಜನಕ್ಕೆ ನೀವು ಪೇಮೆಂಟ್ ಕೊಡ್ತೀರಿ. 10 ಜನರ ಪೇಮೆಂಟು ಅವನಿಂದ ಒಂದೊಂದು ಕುಟುಂಬ ಇರ್ತಾವ. 10 ಜನರ ಕುಟುಂಬಕ್ಕೆ ಅನುಕೂಲ ಆಗ್ತತಿಲ್ಲ? ಅನುಕೂಲ ಆಗ್ತತಿಲ್ಲ? ಅದನ್ನ ಯಾಕೆ ಮಾಡೋದಿಲ್ಲ ನಾವು? ಸುಮ್ಮನೆ ನಾವು ಯಾವಾಗ ಬರ್ತಾನೋ ಹಂಗ್ ಮಾಡಿ ಹಿಂಗ್ ಮಾಡಿ ರೊಕ್ಕ ತಗೊಂಡು ಹೋಗ್ತಾನೋ. ನೀವು ಕುಣದ ನೀವು ಮನೆಗೆ ಒಂದು ವಾರ ಮನೆಗೆ ನೀವು ನಿದ್ದೆ ಮಾಡುವಾಗ ಕೂಡ ನಿಮ್ಗೇನೋ ಕಿವಿಯಾಗ ತಂದು ಕುಕ್ಕಿದಂಗೆ ಆಗ್ತದೆ ಆ ಸೌಂಡ್. ನೋಡಿದಿರಿ ಅದು?
ಹೌದಿಲ್ಲ? ಈ ತರ ವಿಚಿತ್ರವಾದಂತ ಇದಕ್ಕೆ ನಾವು ಯಾಕೆ ಹೊಂದ್ಕೋಬೇಕು? ನಮ್ಗೆ ಗೊತ್ತಾಗ್ತದಲ್ಲ ಚಲೋ ಯಾವುದು ಕೆಟ್ಟ ಯಾವುದು. ಸೆರೆ ಕುಡಿಬಾರ್ದು ಅಂತ ಎಲ್ಲರಿಗೂ ಗೊತ್ತೈತಿ. ಯಾರಿಗೂ ಗೊತ್ತಿಲ್ಲಪ್ಪ? ಯಾರಿಗೂ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತ. ನಾವು ಗಾಡಿ ಡೀಸೆಲ್ ಪೆಟ್ರೋಲ್, ನಮ್ದೊಂದು ಟೂ ವೀಲರ್ ಪೆಟ್ರೋಲ್ ಹಾಕಿಸ್ಬೇಕಂತಿದ್ರ ಯಾವ್ದಾರ ಒಂದು ಪೆಟ್ರೋಲ್
ಇದಾಗೋದು ಬೇಡ ಮತ್ತೆ.
ಬಸ್ಸು ನೋಡ್ ಅನ್ಬಾರ್ದು,
ಎಲ್ಲಾರು ನಾವ ಶಾನ್ಯಾರ ಆದ್ರ ಮತ್ತ ಪಾಪ ಹುಡುಗರು ಏನು ಮಾಡ್ಬೇಕ?
ಹೊರಗಣ್ಣವ್ರ ಓಣಿ ಗಣಪತಿ. ನೀವು ಹೊರಗಣ್ಣವ್ರ ಓಣಿ ಗಣಪತಿದು ನಿಮ್ಮ ಕೆರೆಯೊಳಗೆ ವಿಸರ್ಜನೆ ಮಾಡಕ್ ನಿಮ್ದು ಏನಾರು ತಕರಾರತ್ತೆ ಮಾಡಕ್ ನಿಮ್ದು ಏನ್ ನಿರ್ಧಾರ ಐತೆ?
ಅಂದ್ರೆ ಅದ ಹಾದಿ.
ಅಲ್ಲ, ಅದು ನಾವು ಮುಂದಿನ ಮಾಡ್ತೀವಿ. ನಿಮ್ದು ಇಲ್ಲಿ ವಿಸರ್ಜನೆ ಮಾಡಕ್ ನೀವು ರೆಡಿ ಇದ್ದೀರಾ ಇಲ್ಲ?
ಒಬ್ಬೊಬ್ರದ ಹೇಳ್ರಿ ನೀವು.
ನೀವು ಇಲ್ಲಿ ವಿಸರ್ಜನೆ ಮಾಡಕ್ ರೆಡಿ?
ನಾವು ವ್ಯವಸ್ಥೆ ಮಾಡ್ಕೊಂಡ್ರೆ ರೆಡಿ ಇದೀವಿ ಅಂತ ಹೇಳಲ್ಲ.
ವಿಸರ್ಜನೆ ಮಾಡಕ್ ರೆಡಿ ಇದ್ದೀರಲ್ಲ? ನಿಮ್ದು ಯಾವ್ದು ಗಣಪತಿ? ಗೌಡ್ರ ಓಣಿ ಗಣಪತಿ. ನೀವು ಇಲ್ಲಿ ವಿಸರ್ಜನೆ ಮಾಡಕ್ ರೆಡಿ ಇದ್ದೀರಿ?
ಸರ, ಕೆರೆ ಸರ್ ನಾಲ್ಕು ಮಂದಿ.
ಅಲ್ಲ, ಅದನ್ನ ಮುಂದಿನ ನಾವು ಮಾತಾಡ್ತೀವಿ. ನೀವು ವಿಸರ್ಜನೆ ಮಾಡಕ್ ನಾವು ರೆಡಿ ಅಂದ್ರೆ ಮುಂದಿನ ನಾವು ತಲೆ ಓಡಿಸ್ಬೋದ. ವಿಸರ್ಜನೆ ಮಾಡಕ್ ರೆಡಿ ಇದ್ದೀರಿ? ನಿಮ್ದು ಯಾವ್ದು?
ದೊಡ್ಡ ಸರ್.
ದೊಡ್ಡ ಓಣಿ ಗಣಪತಿ. ನೀವು ಇಲ್ಲಿ ಕೆರೆಯೊಳಗೆ ವಿಸರ್ಜನೆ ಮಾಡಕ್ ರೆಡಿ ಇದ್ದೀರಿ?
ಮಾಡ್ತೇವೆ ಸರ್. ಅದ ಎಲ್ಲಾ ಡ್ರಿಂಕ್ಸ್ ಮಾಡ್ತಾರ್ರಿ ಈಗ. ನಾವ್ ನಾಲ್ಕು ಜನ ಕರೆಕ್ಟ್ ಇರ್ತೇವ್ರಿ. ನಾಲ್ಕ ಜನ ಹೊಡ್ಕೊಂಡು ಹೋಗ್ರಿ, ಆಮೇಲೆ ನಾವ ಕಿರಿಯಾಗ ಇಳ್ಬೇಕಾಗತ್ತೆ. ಅಲ್ಲೇ ಪ್ರಾಬ್ಲಮ್ ಭಾಳ ಐತ್ರಿ.
ಅದನ್ನ ಕೇಳಿದೆ, ಅದನ್ನ ಮಾತಾಡೋಣ. ಫಸ್ಟ್ ನೀವು ವಿಸರ್ಜನೆ ಮಾಡ್ತೀವಿ?
ಮಾಡ್ತೀವಿ ಸರ್.
ಮಾಡ್ತೀರಿ. ನಿಮ್ದು?
ಸರ್, ನಮ್ದು SC colony sir.
SC colony Ganapati. ನಿಮ್ದು ಇಲ್ಲಿ ವಿಸರ್ಜನೆ ಮಾಡಕ್ ರೆಡಿ ಇದೆ?
ರೆಡಿ ಇದೆ ಸರ್. ಅದ ಒಂದು ಸ್ವಲ್ಪ ರೋಡಿನ ಪ್ರಾಬ್ಲಮ್ ಹೇಳ್ತಾರೆ ಹುಡುಗರ್ರಿ.
ಎಸ್ ಎಸ್
ನಾವು ಸದಸ್ಯರು ಸರ್. ಅದನ್ನ ಏನೋ ನೀವು ನಾವು ಕೂಡ ಎಲ್ಲ ಸರ್.
ನೋಡೋಣ, ಮಾಡೋಣ. ದೊಡ್ಡಗೇರೋಣಿ ಗಣಪತಿ. ನೀವು ಇಲ್ಲಿ ವಿಸರ್ಜನೆ ಮಾಡ್ತೀರಿ?
ಮಾಡ್ತೇವೆ ಸರ್. ಅದು ಯಾಕೆ ನಮ್ಗೆ ಅನುಕೂಲ ಮಾಡ್ಕೊಡ್ರಿ.
ಅಲ್ಲ, ಅದನ್ನ ಈಗ ಮಾತಾಡ್ರಿ. ಅದನ್ನ ನೀವು ವಿಸರ್ಜನೆ ಮಾಡಕ್ ರೆಡಿ ಇದ್ರೆ ಮುಂದಕ್ಕೆ ಮಾತಾಡ್ತೀರಿ.
ಅನುಕೂಲ ಮಾಡ್ಕೊಟ್ರೆ ಮಾಡ್ತೇವೆ.
ಈಗ ಒಟ್ಟು ಅಲ್ಲಿ ವಿಸರ್ಜನೆ ಮಾಡಕ್ ಜಗತ್ತು ಇಲ್ಲಿ ಯಾರು, ಎಷ್ಟು ಜನ ಮೆಂಬರ್ ನೀವು ಇದ್ದೀರಿ? ಇನ್ನೊಬ್ರು ನೀವ? ಎಷ್ಟು, ಮೂರು ಜನ ಇದ್ದೀರಿ? ಯಾವ ಗ್ರಾಮ ಪಂಚಾಯತಿ? ಎಷ್ಟು ಊರು? ಐದು ಊರು ಬರ್ತಾವೆ.
ಕೊಪ್ಪ, ಮರಿಗಿರಿ, ಸೋನೂರ, ಮೇಟಾಲ, ನಿಚ್ಚಿ, ಐದು.
ಓಕೆ, ಐದು ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲಿದ್ದೀರಿ. ಅದೇ ನಿಚ್ಚರಿಕೆ ಅವರು ಎಲ್ಲಿ ಪ್ರೆಸೆಂಟ್ ಈಗ ಇಲ್ಲಿರೋರು? ಈಗ ನಾಲ್ಕು ಜನ ಇದ್ದಿರಲ್ಲ, ನಾಲ್ಕು ಜನ ಇದ್ದೀರಿ. ಈಗ ಅಲ್ಲಿ ಇದಕ್ಕೆ ವಿಸರ್ಜನೆ ಮಾಡಕ್ ನಿಮಗೇನು ದಾರಿ ಅಂದ್ರೆ ಹೆಂಗ್ ದಾರಿ ಬೇಕು?
ಸರ್, ಅಲ್ಲಿ ಕೆರೆ ಹತ್ರನೇ ಅದ್ರಿ, ಅಲ್ಲೇ ಸಮಸ್ಯೆ ಆಗಿರೋದು.
ಸರ್, ಈಗ
ಗಾಡಿ ಬರಾಕ ಕರೆಕ್ಟ್ ಲೆವೆಲ್
ಅಂದ್ರೆ ದಿಬ್ಬದ ಮೇಲೆ ಐತ್ರಿ ಅದ. ಕೆರೆ ತುಂಬಿದವ್ರಿ ಎಲ್ಲ.
ಹೋಗಾಕ ದಾರಿ ಕರೆಕ್ಟ್ ಬೇಕು, ಮತ್ತೆ ಒಯ್ಯೋ
ಮೊದಲ ಕಲ್ಲಿನ ಛಾವಣಿನೂ ಇಲ್ರಿ ಅಲ್ಲಿ ಏನು.
ಹಾಂ ಸರ್.
ಗಾಡಿ
ಅದನ್ನ ನಾಳೆ ನೋಡ್ರಪ್ಪ ನೀವು ನಾಳೆ.
ಸರ್, ಕಾಂಕ್ರೀಟ್ ರೋಡ್ ಎಲ್ಲಿ ಎಂಡ್ ಆಕೈತಲ್ರಿ, ಅಲ್ಲಿಂದ ನೀರಿಗೆ ಹೋಗಿ ಹೋಗಿ ಎಲ್ಲ ಮಣ್ಣು ಕೊರ್ದು ಬಿಟ್ಟೈತಿ.
ಸರ
ಅಲ್ಲ, ನಾಳೆ ನೀವು
ಕೊರ್ದು ಬಿಟ್ಟೈತೆ ಸರ್.
ಸರ, ಒಂದು 100 ಟ್ರಿಪ್ಪರ್ ಬೇಕ್ರಿ ಸರ್.
ಓ,
ಗೊರಚ ಒಂದು 100 ಟ್ರಿಪ್ಪರ್ ಬೇಕ್ರಿ.
ಒಂದು 100.
ಹೌದು ಸರ್, ಅದರ ಲೆವೆಲ್ ಆಗ್ತದೆ, ಅದಕ್ಕೆ ಆಗೋಲ್ಲ.
ಅಂದ್ರ ಹೊಲದ ಹಾದಿಲ್ಲ.
ಅಲ್ಲ, 100 ಟ್ರಿಪ್, 100 ಟ್ರಿಪ್ ಈಗ.
ಸರ್, ನೀವು ನೋಡಿದಾಗ ನಿಮ್ಗೆ ಐಡಿಯಾ ಬರ ಸರ್.
ಅಲ್ಲಲ್ಲಪ್ಪ,
ಐಡಿಯಾ.
ಅಲ್ಲ,
ನಾಳೆ
ನೀವು ನೋಡಿ ಐಡಿಯಾ ಬರೋದು.
ಈಗ ಇರೋ ವ್ಯವಸ್ಥೆಯಲ್ಲೇ ಸರಿಪಡಿಸ್ಕೋತೀವಿ ಅಂದ್ರೆ ಆಗ್ತತೆ.
ಆಸ್ಪತ್ರೆ ಗಾದಿ ಸಮಸ್ಯೆ ಐತ್ರಿ.
ಇಲ್ಲ ಸರ್, ಅದು ಏನಾಗೋಲ್ಲ, ಅದು
ಮತ್ತೀಗ
ಅಲ್ಲ, ಹಂಗೆ ಇರುದ ಸರಿ ಆತದ, ಸರಿ ರೀ, ಇಲ್ಲ ಅಂದ್ರೆ ಹಾಳಾಕ ಸರ್ ನೋಡಿ.
ಭಾಳ.
ಕರೆಕ್ಟ್ ಜಾಗ ಮಾಡುದ್ರಿ.
ಹಾ.
ಗಾಡಿ ಹೇಳ್ದ ಗಣಪತಿ ಹೋಗಿತ್ತವಲ್ರಿ, ಅಲ್ಲಿ ಕರೆಕ್ಟ್ ಜಾಗ ಮಾಡ್ರಿ ಮುಗಿದೋದ್.
ಹಾ.
ಅಲ್ಲಿ ಏನ್ ದೊಡ್ಡ ಸಮಸ್ಯೆ ಏನಿಲ್ರಿ.
ಹೌದಾ?
ಜಾಗ ಗಣಪ ಹೋಗ್ಯಾಕ ಇಳ್ಯಾಕ ಬರೋಂಗ ಅಷ್ಟು ಮೆಟ್ಗಟ್ಟಿ ಮಾಡ್ರಿ.
ಹಾ.
ಅದಷ್ಟೇ ಕೆಲಸ ಅದನ್ನ ಮಾಡ್ರಿ, ಏನ್ ಕೆಲಸ ಇಲ್ರಿ.
ಒಂದ್ ತಾಸು JCB ಕೆಲಸ ಇತ್ತು.
ಹೌದೇನ?
ಅಷ್ಟ.
ಅದನ್ನ ನಾಳೆ ನೋಡ್ರಪ್ಪ ಮೆಂಬರ್ಗಳು ನೀವು.
100 ಟ್ರಿಪ್ 200 ದೊಡ್ಡ ಕೆಲಸ ಏನಿಲ್ರಿ.
ಆ ಕಾಂಕ್ರೀಟ್ ರೋಡ್ ಎಂಡ್ ಆಗೈತಲ್ಲ, ಅಲ್ಲಿ ಸ್ವಲ್ಪ ಮಣ್ಣು ಹೊಡೆದದು.
ಸರ,
ಅಣ್ಣ ಹಾಕ್ರಿ, ಯಾವ ಟ್ರಿಪ್ ಮಾಡ್ಬಿಡ್ರಿ, ಗಾಡಿ ದಾಡ್ತಾವ, ಟ್ರ್ಯಾಕ್ಟರ್ ಅಲ್ಲ
ಮುಂದೆ ಒಂದ್ ಸ್ವಲ್ಪ ಕೌಲಿ ಆಗೈತದ, ಕೌಲಿ.
ಎರಡು ಯಾವ ಟ್ರ್ಯಾಕ್ಟರ್ ಹಾಕಿ ತಿಂತೇನೆ.
ಇದ್ರ ಟ್ರ್ಯಾಕ್ಟರ್ ದಾಡ್ತಾವ, ಅಲ್ಲೇನ್ ದೊಡ್ಡ ಏನಿಲ್ಲ.
ಅಲ್ಲಲ್ಲ, ಈಗ
ಏ ಹಳ್ಳ ಹೋಗೈತಿ, ಕೌಲ್ ಹಳ್ಳ ಆಟೋ ಐತಿ.
ನಮಗ ಈ ಮಾಸ್ಟರ್ ಪ್ಲಾನ್ ಬೇಡಪ್ಪ. ಟೆಂಪ್ರರಿ ಹೋಗಿ ಅವತ್ತ ಗಣಪತಿ ನೀಟಾಗಿ ಒಗೆದು ಬರಾಕ ಅಟ್ಟ ಬೇಕಾಗಿರೋದು. ನಮ್ಗೇನು ಅಲ್ಲೇನೇನು ಟಾರ್ ರೋಡ್ ಮಾಡತ್ತಿಲ್ಲ ನಾವು. ನಮ್ಗೆ ಅಷ್ಟೆಲ್ಲ ಬೇಕಾಗಿಲ್ಲ. ಏನೈತಿ, ಅಲ್ಲಿ ಸ್ವಲ್ಪ JCB ಹಚ್ಕೊಂಡು ಅದನ್ನೊಂದಿಟ್ಟು ಹೋಗೋದ ಇದ್ರ ಹೋಗುವಂಗ ಮಾಡ್ಕೊಂಡ.
ಸರ, ಇನ್ನ ಟ್ರ್ಯಾಕ್ಟರ್ ದಾಟೋದೈತ್ರಿ, ದಾಟ್ಸೇ ದಾಟಿಸ್ತಾರ.
ಹಾ.
ಒಂದೇ ಕೊರತೆ ಅಂತಂದ್ರೆ ಅಲ್ಲಿ ಅನಿ ಹೊಂಡದಾಗ ಮ್ಯಾಗ ನಿಂತನ ಗಣಪತಿ ತೆಗಿತಾರ. ಇಲ್ಲಿ ಏನಕ್ಕೈತಿ, ಅವ್ರು ರಮೇಶ್ ಹೇಳ್ದಂಗ ನಾಲ್ಕಾರು ಜನ ಅದನ್ನ ತಗೊಂಡು ಅರ್ಧ ನೀರ್ ಮಟ್ಟ ಹೋಗಬೇಕಾಕೈತಿ.
ಯಾಕಂದ್ರೆ ನೀರು ದಂಡಿಗೆ
ಅದೊಂದು ಸಮಸ್ಯೆ ಆಗ್ತದೆ.
ಅಲ್ಲ, ಅದ್ ಹೋಗಾಕ ನೋಡ್ರಪ್ಪ, ಈಗ ಎಲ್ಲಾರು ನೋಡಲ್ಲಿ ಇದ್ದವ್ರು ನೀವು ಗಣಪತಿ ಮಂಡಳಿ ಅವ್ರು ಇದ್ರ.
ಸ್ವಲ್ಪ.
ಇರ್ತಾರ, ಕುಡ್ದದ್ ಬಾಟ್ಲಿ, ಕುಡ್ದದ್ ಪಾಕೆಟ ಅಲ್ಲೇ ಓದಿರ್ತೀರಿ. ಎಲ್ಲಿ ಬಾಟ್ಲಿ ಎಲ್ಲಿ ಪಾಕೆಟ್ ಓದಿರ್ತಿರಲ್ಲ, ಅದ ಜಾಗದಾಗ ನೀವು ಒಯ್ದ ಗಣಪತಿ ವಿಸರ್ಜನೆ ಮಾಡ್ತೀರಿ, ಅದು ಶ್ರೇಷ್ಠ.
ಹ್ಞೂ
ನಿಮ್ಮೂರ್ ಕೆರಿನ ಸ್ವಚ್ಛ ಇಟ್ಕೊಂಡು ನಿಮ್ಮೂರ್ ಕೆರೆ ಒಯ್ದು ಶ್ರೇಷ್ಠ. ನೋಡ್ಬೇಕಲ್ಲ, ಈಗ ಶುರುವಾರ ಮಾಡೋಣ. ಅಲ್ಲಿ ಏನ್ ಸಾಧ್ಯತೆ ಐತಿ, ಆ ಸಾಧ್ಯತೆ ಇದ್ದದ್ದಂತ ಅವುಗಳನ್ನ ನಾವು ಅದನ್ನ ಇದ್ದದ್ರಾಗ ವ್ಯವಸ್ಥೆ ಮಾಡ್ಕೊಳಕ್ ಟ್ರೈ ಮಾಡೋಣ.
ಹ್ಞೂ
ಹಾಗೆ ಆಕತಿ.
ಈಗ ಸ್ವಲ್ಪ ಪ್ರಯತ್ನ ಮಾಡುತ್ತೆ ಅಷ್ಟೇ.
ನೀವು ನೋಡಕ್ ದೂರದ ದೂರದ ನೋಡಕ್ ಕಣ್ಣಿಗೆ ಎಷ್ಟೋ ನೋಡಕ್ ಕಾಣ್ತದ. ದಿನಾನು ಅಲ್ಲಿ ಕೂತ್ಕೊಂಡು ಸರಿ ಕುಡಿತಾರಪ್ಪ ಕೆರೆ ದಂಡಿ ಮೇಲೆ. ಅಲ್ಲೇ ಅಲ್ಲೇ ಎಲ್ಲ ಒಂದು ಎರಡು ಎಲ್ಲಾನು ಮಾಡಿರ್ತಾರ. ಈಗ ಹೋಗಿ ಅಲ್ಲಿ ವಿಸರ್ಜನೆ ಮಾಡ್ತಾ ಇದ್ದಾರೆ, ಹೌದಿಲ್ಲ? ಅದಕ್ಕಿಂತ ಶ್ರೇಷ್ಠ ನಮ್ಮೂರ್ ಕೆರೆಯಾಗ ಅದನ್ನೇ ಕ್ಲೀನ್ ಮಾಡಿ ಇಟ್ಕೊಂಡು ನಮ್ಮೂರ್ ಕೆರೆಯಲ್ಲೇ ವಿಸರ್ಜನೆ ಮಾಡೋಣಲ್ಲ. ಅಲ್ಲಿ ಸ್ವಚ್ಛತೆ ಮಾಡಿಲ್ಲ ಅಂತ ಅರ್ಥ ಅಲ್ಲ, ನಾನು ಮಾಡ್ಯಾರ. ಆದ್ರೆ ಆ ಜಾಗನ ಅದಕ್ಕೂ ಬಳಸ್ತಾರೆ. ಅದನ್ನ ದೂರದನ್ನ ಇಟ್ಕೊಳಕ್ ಹೋಗ್ಬೇಡ್ರಿ, ಇಲ್ಲೇ ಮಾಡೋಣ ಅಂತ ಹೇಳ್ತಾ ಎಲ್ಲಾರು ಒಪ್ಪಿಗೆ ಕೊಡ್ರಿ. ನಾಳೆ ಬೆಳಗ್ಗೆ ಬಂದು ನಾವು ಕೂಡ ಅದನ್ನ ಬಂದು ಸ್ಥಳ ನೋಡುನು. ಏನಾಗತ್ತೆ, ಪಂಚಾಯತಿ ಅವ್ರನ್ನ ಕರ್ಕೊಂಡು ಅದನ್ನ ಸರಳ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇಲ್ಲೇ ವಿಸರ್ಜನೆ ಅನ್ನುವುದನ್ನ ನಿರ್ಧಾರ ಮಾಡ್ಕೊಂಡ್ರ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಿಮ್ಮೆಲ್ಲರಿಗೂ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಧನ್ಯವಾದ. ನಮ್ಮ ಶ್ರೀ ಗರೆ ಮಡಿವಾಳಜ್ಜನ ಮಠದ ಪೂಜ್ಯರು ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಬೇಕಂತೇಳಿ ವಿನಂತಿ ಮಾಡ್ಕೊತೀನಿ.
ಸದಾಕಾಲ ಸ್ಮರಣೀಯರಾದ ಬಸವಾದಿ ಶರಣರನ್ನು, ಮಹಾಮಹಿಮನಾದ ಮಡಿವಾಳಜ್ಜನನ್ನು ಸ್ಮರಣೆ ಮಾಡಿಕೊಂಡು, CPI ಸಾಹೇಬರಾಗಿರ್ತಕ್ಕಂಥ ಶಿವಾನಂದ ಸಾಹೇಬ್ರವರೇ, PSI ಸಾಹೇಬರಾಗಿರುವಂಥ ಪ್ರವೀಣ್ ಸರ್ ಅವರೇ, ಎಲ್ಲ ನಿಚ್ಚಣಕಿ ಗ್ರಾಮದ ಹಿರಿಯರೇ, ಯುವಕರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬ ಅಂದ್ರೇ ಶಾಂತಿ ನೆಮ್ಮದಿ ಸಿಗಲಿ ಅಂತೇಳಿ ಮಾಡ್ಕೊಂಡು ಬರೋದು. ಅದೇ ನಮಗಿಲ್ಲ ಅಂತಂದ್ರೆ ತೊಂದರೆ. ಒಂದು ಮಾತು ಹೇಳಿದಾಗ ಭಾಳ ನೋವು ಅನಿಸ್ತು ನಮಗೆ. ಪೊಲೀಸ್ ಡಿಪಾರ್ಟ್ಮೆಂಟಿನ ಆ ಆಫೀಸ್ನಲ್ಲಿ ನಿಚ್ಚಣಕಿ ಹೆಸರ ಕೆಟ್ಟ ಹೆಸರನ್ಯಾಗ ಕುತ್ಕೊಂಡೈತಿ ಅಂತಂದ ಭಾಳ ನೋವು ಅನಿಸ್ತು ನಮ್ಗೆ. ನನಗೆ ಗೊತ್ತೇ ಇಲ್ಲ ಎಷ್ಟು ದಿವಸ. ಇವತ್ತು ಅವ್ರ ಬಾಯಲ್ಲಿ ಕೇಳಿದ್ದೇ ಗೊತ್ತಾಯಿತು. ಹಂಗೆ ಆಗಬಾರ್ದು, ಅದು ದೂರ ಆಗಲಿ. ನೀವೇ ಮಾತಾಡಿಕೊಂಡು ಅಲ್ಲಿ ಆದ್ರೆ ಸರಿಯೋನು, ಇಲ್ಲಿ ಆದ್ರೆ ಸರಿಯೋನು ಅಂತೇಳಿ ಶಾಂತಿಯಿಂದ ಎಲ್ಲರೂ ಕೂಡಿಕೊಂಡು ಚೆಂದಾಗಿ ಮಾಡಿ ನಿಚ್ಚಣಿಕೆ ಹೆಸರು ಅದು ಹಿಂದಿಲ್ದ ಅಳಕಿಸಿ ಮತ್ತೆ ಚಲೋ ಅನ್ನಿಸೋಣದನ್ನು ಬರೆಯುವಂತ ಆಗಲಿ, ಅದನ್ನು ಮಡಿವಾಳದ ಎಲ್ಲರಿಗೆ ಸದ್ಬುದ್ಧಿಯನ್ನು ಕೊಡಲಿ ಅಂತೇಳಿ ಹೇಳಿ ಎಲ್ಲ ಯುವಕರಿಗೆ ಸುಖ ಆಗಲಿ, ಸಮೃದ್ಧಿ ಆಗಲಿ, ನಮ್ಮ ನಿಚ್ಚಣಿಕೆ ಗ್ರಾಮ ಇನ್ನೂ ಒಳ್ಳೆಯ ಹೆಸರನ್ನು ತರುವಂತೆ ಆಗಲಿ, ಈ ಊರಿಗೆ ಮಳೆ ಬೆಳೆ ಸಮೃದ್ಧಿ ಆಗಲಿ, ಹಬ್ಬ ಒಳ್ಳೆಯ ಶಾಂತ ರೀತಿಯಿಂದ ಆಗಲಿ ಅಂತೇಳಿ ನಿಮ್ಮೆಲ್ಲರಿಗೂ ಸರಿಯ ಬುದ್ಧಿಯನ್ನು ಕೋರಿ ನನ್ನ.